ಮ್ಯಾಮ್, ಈಗಿನ ಕಾಲದ ಹೆಣ್ಮಕ್ಳಿಗೆ ಅದರಲ್ಲೂ ಲವ್ ವಿಷಯಕ್ಕೆ ಸೂಸೈಡ್ ಮಾಡ್ಕೊಂತಾರೆ ಅಂತ ಬಂದ್ರೆ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಈಗಿನ ಯೂತ್ಸ್ಗೆ?
ಲವ್ ಅನ್ನೋದು ಪ್ರೀತಿನ ಪ್ರೀತಿಯಿಂದ ಪ್ರೀತಿಯಾಗಿ ಪ್ರೀತಿಸ್ಬೇಕು, ಬಿಟ್ರೆ ಮೆಚುರಿಟಿ ಬೇಕು. ಆಮೇಲೆ ಹೇಳೋ ರೀತಿ ಬದಲಾಗ್ಬೇಕು. ನಾವೂನು ಈಗ ನಿನಗೆ ಇದು ಹರ್ಟ್ ಆಗುತ್ತೆ ಅನ್ನೋ ವಿಷಯನ ನಾನ್ ಹೆಂಗ್ ಹೇಳ್ಬೇಕು ಅಂತಾನು ನಾನು ಮೆಚೂರ್ ಆಗ್ಬೇಕು, ಕೇಳಿಸ್ಕೊಳ್ಳೋರು ಮೆಚುರಿಟಿ ಇರ್ಬೇಕು. ಬೆಳೆಸೋ ರೀತಿ ನಾನು ಹೇಳ್ದೆ, ಈಗಿನ ಜನ್ರೇಷನ್ ಮಕ್ಕಳನ್ನ ಅಪ್ಪ ಅಮ್ಮ ಹೆಂಗ್ ಬೆಳೆಸ್ತಾರೆ ಅನ್ನೋದ್ರ ಮೇಲೆ ಇಡೀ ಫ್ಯೂಚರ್ ನಿಂತಿದೆ, ಅವ್ರ ಇಡೀ ಜೀವನ ನಿಂತಿರುತ್ತೆ. ಎಲ್ಲ ಬ್ಯಾಕ್ ಟು ಪೆವಿಲಿಯನ್. ಇವಾಗ ಎಲ್ಲ ಅಪ್ಪ ಅಮ್ಮಂದ್ರು ಟಿವಿಗಳು ಮೊಬೈಲ್ಗಳನ್ನೆಲ್ಲ ಬಿಡಿಸ್ಬಿಟ್ಟು ಇವಾಗ ಮಣ್ಣಲ್ಲಿ ಆಟ ಆಡ್ಸೋದು, ರೆಸಾರ್ಟಿಗೆ ಕರ್ಕೊಂಡು ಹೋಗೋದು, ನೀರಲ್ಲಿ ಆಟ ಆಡ್ಸೋದು, ಬೇರೆ ಬೇರೆ ಗೇಮ್ಗಳನ್ನ ಆಡ್ಸೋದು, ಈ ತರ ಅಭ್ಯಾಸ ಮಾಡಿಸಿದ್ದಾರೆ. ಮೇ ಬಿ ಅದು ವರ್ಕ್ ಆಗ್ಬೋದು. ಇನ್ನೊಂದ್ 5-6 ವರ್ಷ 7 ವರ್ಷದಲ್ಲಿ ಮೊಬೈಲು ಟಿವಿ ಎಲ್ಲ ಫುಲ್ ಮಕ್ಕಳಿಂದ ನಿಂತೋಗ್ಬಿಡುತ್ತೆ ನನಗೆ ಗೊತ್ತಿರಂಗೆ.
ಮೇಡಮ್, ನಿಮ್ಗೆ ಬೆಸ್ಟ್ ಕಾಂಪ್ಲಿಮೆಂಟ್ ಅಂದ್ರೆ ಯಾವ್ದು ನಿಮ್ಮ ಲೈಫಲ್ಲಿ?
ಒಂದು ವರ್ಡು ರಂಗಭೂಮಿಯಲ್ಲಿ ನನಗ್ ಸಿಕ್ಕಿರೋದು ರಂಗ ರಾಕ್ಷಸಿ ಅಂತ. ಅದು ತುಂಬಾ ಒಳ್ಳೆ ಕಮೆಂಟ್ ನನ್ಗೆ. ಆಮೇಲೆ ಸಿನಿಮಾ ಸೀರಿಯಲ್ಗೆ ಬಂದಾಗ ಅದ್ಭುತ ನಟಿ ನೀವು, ಅದ್ಭುತ ನಟಿ ಅಂತ ತುಂಬಾ ನಟ ನಟಿಯರು ಹೇಳಿದ್ದಾರೆ. ಇದನ್ನ ಜೊತೆಲ್ಲೇ ಆಕ್ಟ್ ಮಾಡಿರುವ ಅಂಬುಜಮ್ಮ ಅಂದ್ರೆ ಯೋಗಿ ಅವ್ರ ತಾಯಿ, ಆಮೇಲೆ ಒಂದಷ್ಟು ಸೀನಿಯರ್ ಆರ್ಟಿಸ್ಟ್ಗಳೆಲ್ಲ ನನ್ನ ಅಭಿನಯ ನಂಗೆ ತಬ್ಕೊಂಡು ನೀನ್ ಅದ್ಭುತ ನಟಿ, ನಿನ್ನ ನೋಡೋದೇ ಒಂದು ಚಂದ ಅಂತ ಎಲ್ಲ ಹೇಳಿದ್ದಾರೆ. ವಿನಯ ಪ್ರಸಾದ್ ಹೇಳಿದ್ದಾರೆ, ಎಲ್ಲ ಸೀನಿಯರ್ ಆರ್ಟಿಸ್ಟ್ಗಳು ಹೇಳಿದ್ದಾರೆ. And I am blessed. ಆ ಒಂದು ಕಾಂಪ್ಲಿಮೆಂಟ್ ನ ತಗೊಳಕ್ಕೆ I am very blessed.
ಪ್ರತಿ ಸಲನು ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆದಾಗ ಅಂತಾರೆ, ಅವಳು ಹಾಕೋ ಬಟ್ಟೆ ಸರಿ ಇರ್ಲಿಲ್ಲ. 8 ವರ್ಷದ 8 ತಿಂಗಳು ಮಗು ಮೇಲೆ ಅತ್ಯಾಚಾರ ಆದಾಗ್ಲೂ ಒಂದ್ ಮಾತಿದೆ, ಅವಳಿಗೇನ್ ಸೀರೆ ಉಡ್ಸಕ್ಕಾಗುತ್ತಾ? ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಬುರ್ಕಾ ಹಾಕಕ್ಕಾಗಲ್ಲ.
ಹಂಗಿದ್ರೆ ಹೆಣ್ಮಕ್ಳು ಬಟ್ಟೆ ಹಾಕ್ತೀರಾ?
ಇಲ್ಲ, ನಾವೆಲ್ಲ ಹೆಣ್ಮಕ್ಳು, ಬುರ್ಕಾ ಹಾಕೊಂಡು ಓಡಾಡ್ಬೇಕಷ್ಟೇ. ಸೀರೆ ಉಟ್ರು ರೇಪ್ ಮಾಡಿದ್ದಾರೆ, ಅಜ್ಜಿಗಳನ್ನ ರೇಪ್ ಮಾಡಿದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳನ್ನ.
ಹಾ, ರೇಪ್ ಮಾಡ್ತಾರೆ. ಹಾ.
ಏನಾಗುತ್ತೆ ಅದೆಲ್ಲ ಒಂದು ಸೈಕಾಲಜಿಕಲ್ ಡಿಸಾಸ್ಟರ್ ತರ ಅಂತಾನು ಹೇಳ್ಬೋದು. ಅಂದ್ರೆ ಅಂತ ಸೈಕಾಲಜಿಕಲಿ ಅವ್ರಿಗೇನೋ ಪ್ರಾಬ್ಲಮ್ ಇದೆ ಅಂತ ಆ ಥರದವ್ರು ಇದಾರೆ ಅಂತ ಗೊತ್ತಾದಾಗ ನಾವೇನ್ ಹುಷಾರಾಗಿರೋ ಅಗತ್ಯ ಇಲ್ಲ. ನಾವು ಎಷ್ಟೇ ಹುಷಾರಾಗಿದ್ರು ಅವ್ರೇನ್ ಬಿಡಲ್ಲ ಹೆಣ್ಮಕ್ಳನ್ನ, ಆಯ್ತಾ? ಇದು ಹೆಣ್ಮಕ್ಳಿಗೆ ಮಾತ್ರ ಅಲ್ಲ, ಗಂಡ್ಮಕ್ಳಿಗೂ ಆಗ್ತಿದೆ. ಇವಾಗ ಏನ್ ಮಾಡ್ಬೇಕಂದ್ರೆ ಆದಷ್ಟು ಕ್ರೈಮ್ ಕಮ್ಮಿ ಆಗ್ಬೇಕು ಆ ವಿಚಾರದಲ್ಲಿ. ಅಂದ್ರೆ ಹೆಣ್ಮಕ್ಳ ಮೇಲೆ ಅವ್ರ ಬಲಹೀನರು, ಅವ್ರನ್ನ ನಾವ್ ಹೆಂಗ್ ಬೇಕಾದ್ರೂ ಬಳಸ್ಕೋಬಹುದು, ಏನ್ ಬೇಕಾದ್ರೂ ಅನ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋ ಒಂದು ಉದ್ದಟ ಮನಸ್ಥಿತಿ ಗಂಡ್ಮಕ್ಳಿಗೆ. ಸೊ ಆ ಮನಸ್ಥಿತಿ ಬರ್ಬಾರ್ದು ಅಂದ್ರೆ ನಾವು ಎಜುಕೇಶನ್ ಚೆನ್ನಾಗ್ ಕೊಡ್ಬೇಕು. Education is important. ಅವತ್ತು ಸ್ಕೂಲಲ್ಲಿ, ಮನೆಯಲ್ಲಿ, ಸ್ಕೂಲಲ್ಲಿ, ಕಾಲೇಜಲ್ಲಿ, ಬೆಳೀತಾ ಬೆಳೀತಾ ಅಥವಾ ನಮಗ್ ಸಿಗೋ ಫ್ರೆಂಡ್ ಸರ್ಕಲ್ಗಳಲ್ಲಿ ಆ ಥರ ಯಾರಿದ್ದಾರೆ ಅವ್ರು ನೋಡಿ ಫ್ರೆಂಡ್ಶಿಪ್ ಮಾಡೋದು, ಅಥವಾ ಆ ಥರದ್ದು ಯಾರಾದ್ರೂ ಹೇಳುವಾಗ ಅದನ್ನ ತಿಳ್ಕೊಳ್ಳೋದು, ಇವನ್ನೆಲ್ಲ ಮಾಡ್ಬೋದು.
ಮನೆಯಲ್ಲಿ, ಸ್ಕೂಲಲ್ಲಿ.